ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭಾರತದ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತೇನೆ. ಭಾರತದ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು, ಅದರಲ್ಲಿ ದಾಮೋದರ ನದಿ ಕಣಿವೆ ಯೋಜನೆ. ಇದು ದಾಮೋದರ್ ಯೋಜನೆ ಏನಿದೆ, ಇದು ಭಾರತದಲ್ಲೇ ಅಂದರೆ ಸ್ವತಂತ್ರ ಭಾರತದ ಮೊದಲನೆಯ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಆಗಿದೆ. ಮೊದಲಿಗೆ ಇದು ಬಿಹಾರ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಜೊತೆಗೂಡಿ ಕೈಗೊಂಡಂಥ ಯೋಜನೆಯಾಗಿದೆ. ಈ ದಾಮೋದರ್ ನದಿಯ ಉಗಮಸ್ಥಾನ ಜಾರ್ಖಂಡಿನ ಛೋಟಾನಾಗಪುರದ ಪ್ರಸ್ಥಭೂಮಿಯಲ್ಲಿ ಆಗುತ್ತೆ. ಆದರೆ ಈ ಒಂದು ದಾಮೋದರ್ ನದಿ ಪಶ್ಚಿಮ ಬಂಗಾಳದಲ್ಲಿ ತನ್ನ ಪ್ರವಾಹಗಳಿಂದ ಸಾಕಷ್ಟು ಹಾನಿಯನ್ನ ಮಾಡುತ್ತದೆ. ಅದಕ್ಕೋಸ್ಕರ ಈ ಒಂದು ದಾಮೋದರ್ ನದಿಯನ್ನ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ. ಈ ದಾಮೋದರ್ ನದಿ ಕಣಿವೆ ಯೋಜನೆಯನ್ನ ದಾಮೋದರ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ ವಿವಿಧೋದ್ದೇಶ ಯೋಜನೆಯ ಉದ್ದೇಶ ಏನು ಅಂದರೆ, ದಾಮೋದರ್ ನದಿ ಕಣಿವೆ ಯೋಜನೆಯ ಉದ್ದೇಶ ಇಷ್ಟೇ: ಪ್ರವಾಹ ನಿಯಂತ್ರಣ, ನೀರಾವರಿ, ಜಲವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು, ಜಲಸಂಚಾರ, ಮೀನು ಸಾಕಾಣಿಕೆ, ಮನರಂಜನೆ, ಕಾಡುಗಳನ್ನು ಬೆಳೆಸುವಂಥದ್ದು, ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವಂಥದ್ದು ಈ ಒಂದು ದಾಮೋದರ್ ನದಿ ಕಣಿವೆ ಯೋಜನೆಯ ಉದ್ದೇಶ ಆಗಿದೆ. ಇದು ಸುಮಾರು 4.5 ಲಕ್ಷ ಹೆಕ್ಟರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಕೂಡ ಒದಗಿಸುತ್ತದೆ. ಈ ಯೋಜನೆಯಿಂದ ಜಾರ್ಖಂಡ್, ಪಶ್ಚಿಮ ಬಂಗಾಳ ರಾಜ್ಯಗಳು ಮತ್ತು ಬಿಹಾರ ರಾಜ್ಯಗಳು ಒಂದು ಉಪಯೋಗವನ್ನು ಪಡ್ಕೊಳ್ತವೆ. ಇದಿಷ್ಟು ದಾಮೋದರ್ ನದಿ ಕಣಿವೆ ಯೋಜನೆ. ಇನ್ನು ನಿಮ್ಗೆ ಕೇಳ್ತಾರೆ, ಸ್ವತಂತ್ರ ಭಾರತದ ಮೊದಲ ನದಿ ಕಣಿವೆ ಯೋಜನೆ ಅಥವಾ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು ಅಂತ ಹೇಳಿದ್ರೆ ಅದು ದಾಮೋದರ್ ನದಿ ಕಣಿವೆ ಯೋಜನೆ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಯಾವುದು ಅಂದರೂ ಕೂಡ ದಾಮೋದರ್ ನದಿ. ಇನ್ನು ನೆಕ್ಸ್ಟ್ ನಾವು ಹೋಗೋಣ ಭಾಕ್ರಾ ನಂಗಲ್ ಯೋಜನೆ. ಈ ಯೋಜನೆ ಯಾವ ಒಂದು ನದಿಗೆ ಮಾಡಲಾಗಿದೆ ಅಂದರೆ ಸಟ್ಲೇಜ್ ನದಿಗೆ ಈ ಒಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದು ಭಾರತದಲ್ಲಿಯೇ ಅತ್ಯಂತ ಎತ್ತರವಾದಂಥ ಅಣೆಕಟ್ಟು ಭಾಕ್ರಾ ನಂಗಲ್ ಒಂದು ಅಣೆಕಟ್ಟಾಗಿದೆ, ಅಂದರೆ ಭಾಕ್ರಾ ನಂಗಲ್ ಯೋಜನೆ ಆಗಿದೆ. ಈ ಒಂದು ಭಾಕ್ರಾ ನಂಗಲ್ ಅನ್ನುವಂಥದ್ದು ಈ ಯೋಜನೆ ಏನಿದೆ, ಇದು ಪ್ರವಾಹ ನಿಯಂತ್ರಣ, ಮಣ್ಣಿನ ಸವಕಳಿಯನ್ನು ತಡೆಗಟ್ಟೋದು, ನೀರಾವರಿ, ಜಲಸಂಚಾರ, ಜಲವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು, ಕಾಡುಗಳನ್ನು ಬೆಳೆಸುವಂಥದ್ದು ಈ ಯೋಜನೆಯ ಮುಖ್ಯ ಉದ್ದೇಶ. ಈ ಒಂದು ಯೋಜನೆ ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನಗಳ ಒಂದು ಯೋಜನೆ ಆಗಿದೆ. ಈ ಸಂಯುಕ್ತ ಯೋಜನೆಯಾಗಿದೆ. ಇದು ಹಿಮಾಚಲ ಪ್ರದೇಶದ ಬಾಕ್ರಾ ಮತ್ತು ನಂಗಲ್ ಎಂಬ ಎಂಬಲ್ಲಿ ಈ ಸಟ್ಲೇಜ್ ನದಿಗೆ ಏನ್ ಮಾಡಿದ್ದಾರೆ, ಅಡ್ಡಲಾಗಿ ಒಂದು ಅಣೆಕಟ್ಟನ್ನ ಕಟ್ಟಿದ್ದಾರೆ. ಈ ಭಾಕ್ರಾ ನಂಗಲ್ ಏನಿದೆ, ಇದು ಏಷ್ಯಾದಲ್ಲಿ ಅತ್ಯಂತ ಎತ್ತರವಾದಂಥ ಅಣೆಕಟ್ಟಾಗಿದೆ. ಈ ಯೋಜನೆಯಿಂದ ದೆಹಲಿ ಮತ್ತು ಹಿಮಾಚಲ ಪ್ರದೇಶಗಳು ಕೂಡ ಇದರಿಂದ ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಸೌಲಭ್ಯಗಳನ್ನು ಪಡ್ಕೊಂಡಿದೆ. ಈ ಜಲಾಶಯವನ್ನ ಗೋವಿಂದ ಸಾಗರ ಅಂತಲೂ ಕೂಡ ಕರೆದಿದ್ದಾರೆ. ಕೇಳ್ತಾರೆ, ಭಾಕ್ರಾ ನಂಗಲ್ ಯೋಜನೆಯನ್ನ ಈ ಇನ್ನೊಂದು ಹೆಸರು ಯಾವುದು? ಭಾಕ್ರಾ ನಂಗಲ್ ಯೋಜನೆ ಇನ್ನೊಂದು ಹೆಸರು ಯಾವುದು ಅಂದ್ರೆ ಗೋವಿಂದ ಸಾಗರ, ಗೋವಿಂದ ಸಾಗರ ಅಂತೇಳಿ ಕರೀತಾರೆ. ಇನ್ನ ನಾವು ನೆಕ್ಸ್ಟ್ ನೋಡೋದಾದ್ರೆ ಕೋಸಿ ಯೋಜನೆ. ಈ ಕೋಸಿ ಯೋಜನೆಯನ್ನ ಕೋಸಿ ನದಿಗೆ ಕಟ್ಟಿದ್ದಾರೆ ಅಣೆಕಟ್ಟನ್ನ. ಇದು ಕೋಸಿ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಅಂತ ಕರೀತಾರೆ. ಈ ಯೋಜನೆ ಭಾರತ ಮತ್ತು ನೇಪಾಳ ರಾಜ್ಯಗಳ ಸಹಯೋಜನೆಯಾಗಿದೆ. ಭಾರತ ಮತ್ತು ನೇಪಾಳದ ಗಡಿಯಲ್ಲಿ ಬರುವಂತ ಹನುಮಾನ್ ನಗರ ಎಂಬಲ್ಲಿ ಈ ಕೋಸಿ ನದಿಗೆ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಯೋಜನೆಯಿಂದ ಸುಮಾರು 8.75 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಮಾಡಲಾಗಿದೆ, ಸೌಲಭ್ಯವನ್ನು ಪಡ್ಕೊಳ್ಳಲಾಗಿದೆ. ಇಲ್ಲಿ ಉತ್ಪಾದಿಸಲಾಗುತ್ತಿರುವಂಥ ಜಲವಿದ್ಯುತ್ ಶಕ್ತಿಯಲ್ಲಿ 50% ಏನು ವಿದ್ಯುತ್ ಶಕ್ತಿ ಏನಿದೆ ಅದನ್ನು ನೇಪಾಳಕ್ಕೆ ಒದಗಿಸಲಾಗ್ತಾ ಇದೆ. ಇದು ಕೋಸಿ ಯೋಜನೆ. ಈ ಕೋಸಿ ಯೋಜನೆಯನ್ನ ನೇಪಾಳ ಮತ್ತು ನಮ್ಮ ಭಾರತದ ಗಡಿಯಲ್ಲಿರುವಂಥ ಹನುಮಾನ್ ನಗರ ಎಂಬಲ್ಲಿ ಏನು ಮಾಡಿದ್ದಾರೆ, ಈ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ. ಈ ಒಂದು ಕೋಸಿ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ. ಇನ್ನ ಹಿರಾಕುಡ್ ಯೋಜನೆ, ನಾನು ಆವಾಗಲೇ ಹೇಳಿದೆ, ಭಾಕ್ರಾ ನಂಗಲ್ ಭಾರತದ ಎತ್ತರವಾದಂಥ ಅಣೆಕಟ್ಟು. ಭಾರತದ ಒಂದು ದೊಡ್ಡ ಅಣೆಕಟ್ಟು ಯಾವುದು ಅಂದ್ರೆ ಅದು ನಮ್ಮ ಹಿರಾಕುಡ್ ಯೋಜನೆ. ಈ ಹಿರಾಕುಡ್ ಯೋಜನೆ ಏನಿದೆ ಇದು ಮಹಾನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಅಣೆಕಟ್ಟಾಗಿದೆ. ಇದು ಪ್ರವಾಹ ನಿಯಂತ್ರಣ, ನೀರಾವರಿ ಸೌಲಭ್ಯ, ಜಲವಿದ್ಯುತ್ ಶಕ್ತಿಯ ಉತ್ಪಾದನೆ ಈ ಒಂದು ಯೋಜನೆಯ ಒಂದು ಉದ್ದೇಶ ಆಗಿದೆ. ಇದನ್ನ ಒರಿಸ್ಸಾದ ಸಾಂಬಲ್ಪುರ ಜಿಲ್ಲೆಯಿಂದ 10 ಕಿಲೋಮೀಟರ್ ದೂರದಲ್ಲಿರುವಂಥ ಮಹಾನದಿಗೆ ಈ ಒಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಒಂದು ಏನು ಮಹಾನದಿ ಇದೆ ಇದನ್ನ ಒರಿಸ್ಸಾದ ಕಣ್ಣಿನ ನದಿ ಅಂತೇಳಿ ಕರೀತಾರೆ. ಇದು 4801 ಮೀಟರ್ ಉದ್ದವಾಗಿದೆ. ಇದು ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಯೋಜನೆ. ಎತ್ತರವಾದಂಥ ಅಣೆಕಟ್ಟು ಭಾಕ್ರಾ ನಂಗಲ್ ಅಣೆಕಟ್ಟಾದರೆ, ಅಂದರೆ ಭಾಕ್ರಾ ನಂಗಲ್ ಯೋಜನೆ ಆದರೆ, ಹಿರಾಕುಡ್ ಅಣೆಕಟ್ಟು ಅಥವಾ ಹಿರಾಕುಡ್ ಯೋಜನೆ ಭಾರತದ ಉದ್ದವಾದಂಥ ಅಣೆಕಟ್ಟಾಗಿದೆ. ಇದು ಸುಮಾರು 2.54 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿಯನ್ನು ಒದಗಿಸುತ್ತೆ. ಈ ಒಂದು ನದಿ ಕಣಿವೆ ಯೋಜನೆಯಿಂದ ಒರಿಸ್ಸಾ, ಬಿಹಾರ ಮತ್ತು ಛತ್ತೀಸ್ಗಢಗಳು ಏನ್ ಮಾಡ್ತವೆ, ನೀರಾವರಿ ಸೌಲಭ್ಯವನ್ನು ಪಡ್ಕೊಳ್ತವೆ, ಜಲವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಪಡ್ಕೊಂಡಿದ್ದಾವೆ. ಇನ್ನ ತುಂಗಭದ್ರಾ ಯೋಜನೆ. ಈ ತುಂಗಭದ್ರಾ ಯೋಜನೆ ಇದೆ. ತುಂಗಭದ್ರಾ ನದಿಗೆ ಹೊಸಪೇಟೆ ಬಳಿ, ಕರ್ನಾಟಕದ ಒಂದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಎಂಬಲ್ಲಿ ಏನ್ ಮಾಡಿದರೆ ಈ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಅಂದ್ರೆ ಹೊಸಪೇಟೆ ಬಳಿ ಮಲ್ಲಾಪುರ ಅಂತೇಳಿ ಒಂದು ಸ್ಥಳ ಬರುತ್ತೆ. ಈ ಮಲ್ಲಾಪುರ ಅನ್ನುವಂಥ ಸ್ಥಳದಲ್ಲಿ ಈ ತುಂಗಭದ್ರಾ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಿದ್ದಾರೆ. ಇದು ಕರ್ನಾಟಕದ ಒಂದು ದೊಡ್ಡ ನದಿ ಕಣಿವೆ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಇದು ಪ್ರವಾಹ ನಿಯಂತ್ರಣ, ಜಲ ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಒಂದು ಯೋಜನೆಯನ್ನ ಈ ಜಲ ವಿದ್ಯುತ್ ಶಕ್ತಿ ಒಂದು ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಒಂದು ಸಂಯುಕ್ತ ಯೋಜನೆಯಾಗಿದೆ. ಇದನ್ನ ಪಂಪಸಾಗರ ಅಂತಲೂ ಕೂಡ ಕರೀತಾರೆ. ತುಂಗಭದ್ರಾ ಯೋಜನೆಯನ್ನ ಏನೆಂದು ಕರೆಯುತ್ತಾರೆ ಅಂದರೆ ಪಂಪಸಾಗರ ಯೋಜನೆ ಅಂತಲೂ ಕೂಡ ಕರೀತಾರೆ. ಇದು ಆಂಧ್ರ ಪ್ರದೇಶ ಕರ್ನಾಟಕದ ಸುಮಾರು 5.5 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿಯನ್ನ ಒದಗಿಸ್ತಾ ಇದೆ. ಜೊತೆಗೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಿಗೆ ಜಲವಿದ್ಯುತ್ ಶಕ್ತಿಯನ್ನು ಕೂಡ ಒದಗಿಸ್ತಾ ಇದೆ ತುಂಗಭದ್ರಾ ಯೋಜನೆ. ಇನ್ನು ನಾಗಾರ್ಜುನ ಸಾಗರ ಯೋಜನೆಯನ್ನು ನಾವು ನೋಡೋದಾದ್ರೆ ಇದು ಕೃಷ್ಣಾ ನದಿಗೆ ಆಂಧ್ರ ಪ್ರದೇಶದ ಒಂದು ನಂದಿಕೊಂಡ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದ ಬಳಿ ಕೃಷ್ಣಾ ನದಿಗೆ ಈ ಒಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಇದು ಭಾರತದ ವಿವಿಧೋದ್ದೇಶ ಯೋಜನೆಗಳಲ್ಲಿ ಅತ್ಯಂತ ಒಂದು ದೊಡ್ಡ ಯೋಜನೆ ಆಗಿದೆ. ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿಯ ಉತ್ಪಾದನೆಯನ್ನ ಮಾಡುವಂಥ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ. ಇದು ಸುಮಾರು 8.30 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸ್ತದೆ. ಇನ್ನು ಚಂಬಲ್ ಯೋಜನೆ ಏನಿದೆ, ಚಂಬಲ್ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ. ಇದು ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳ ನಡುವಿನ ಒಂದು ಸಂಯುಕ್ತ ಯೋಜನೆ. ಇದು ಯಾವ ಉದ್ದೇಶದಿಂದ ಈ ಒಂದು ಯೋಜನೆ ಪ್ರಾರಂಭವಾಯ್ತಪ್ಪ ಅಂದ್ರೆ ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವಂಥದ್ದು, ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಹಾಗೂ ನೀರಾವರಿ ಸೌಲಭ್ಯ ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಈ ಅಣೆಕಟ್ಟಿಗೆ ಸುಮಾರು 3 ಜಲಾಶಯಗಳನ್ನ ನಿರ್ಮಿಸಲಾಗಿದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳ ಸುಮಾರು 5.6 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುತ್ತೆ ಚಂಬಲ್ ಯೋಜನೆ. ಇನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಇದು ಕರ್ನಾಟಕದ ಬಾಗಲಕೋಟೆ ಮತ್ತು ಗುಲ್ಬರ್ಗಾ ಜಿಲ್ಲೆಗಳ ಒಂದು ನೀರಾವರಿ ಯೋಜನೆಯಾಗಿದೆ. ಈ ಅಣೆಕಟ್ಟನ್ನ ಬಾಗಲಕೋಟೆ ಜಿಲ್ಲೆಯ ಆಲಮಟ್ಟಿ ಎಂಬ ಬಳಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಈ ಒಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಯೋಜನೆಯಿಂದ ಬಿಜಾಪುರ, ರಾಯಚೂರು, ಬಾಗಲಕೋಟೆ, ಕಲಬುರಗಿ ಜಿಲ್ಲೆಗಳ ಸುಮಾರು 1.43 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುತ್ತೆ. ಈ ನದಿಗೆ ಇಲ್ಲೇ ಗುಲ್ಬರ್ಗಾ ಜಿಲ್ಲೆಯ ನಾರಾಯಣಪುರದಲ್ಲೂ ಕೂಡ ಮತ್ತೊಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನೊಂದು ನರ್ಮದಾ ನದಿ ಕಣಿವೆ ಯೋಜನೆ. ಇದು ನರ್ಮದಾ ನದಿಗೆ ಅಣೆ ಕಟ್ಟುವಂಥ ಯೋಜನೆ ಬ್ರಿಟಿಷರ ಕಾಲದಲ್ಲೇ 1901ರಲ್ಲಿ ಬಂದಿತ್ತು. ನೀರಾವರಿ ಆಯೋಗ ನರ್ಮದಾ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಿಸುವ ಯೋಜನೆಯನ್ನು ಕೂಡ ಪ್ರಕಟಿಸಿತ್ತು. ಆದರೆ ಅದು ಕೈಗೊಳ್ಳಲಿಲ್ಲ. 1961ರಲ್ಲಿ ನಮ್ಮ ಭಾರತ ಪ್ರಥಮ ಪ್ರಧಾನಿಯಾಗಿದ್ದಂಥ ಜವಾಹರ್ಲಾಲ್ ನೆಹರೂರವರು ಕೂಡ ಬಹರೂಟ್ ಎಂಬಲ್ಲಿ ಅಣೆಕಟ್ಟುವ ಯೋಜನೆಗೆ ಅಡಿಪಾಯ ಹಾಕ್ತಾರೆ. ಆದರೆ ಈ ಯೋಜನೆಗೆ ಮೊದಲಿನಿಂದಲೂ ವಿವಾದಗಳು ಏರ್ಪಟ್ಟು 1969ರಲ್ಲಿ ನರ್ಮದಾ ನದಿ ನೀರಿನ ವಿವಾದದ ಪ್ರಾಧಿಕಾರ ನೇಮಿಸಿ ಮಧ್ಯಪ್ರದೇಶ ಮತ್ತು ಗುಜರಾತ್ಗಳ ನಡುವೆ ಈ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಒಟ್ಟು ಈ ಒಂದು ನರ್ಮದಾ ನದಿಗೆ 23 ಅಣೆಕಟ್ಟುಗಳನ್ನು ಹೊಂದಿದೆ, ಅಂದರೆ ಕಟ್ಟಲಾಗಿದೆ. ಅಂದರೆ ಸರ್ದಾರ್ ಸರೋವರ, ನರ್ಮದಾ ಸಾಗರ, ನರ್ಮದಾ ಮೇಲ್ದಂಡೆ ಯೋಜನೆಗಳು ಇದರಲ್ಲಿ ಪ್ರಮುಖವಾಗಿದೆ. ಅಂದರೆ 23 ಅಣೆಕಟ್ಟೆಗಳನ್ನು ನರ್ಮದಾ ನದಿಗೆ ಕಟ್ಟಲಾಗಿದ್ದು, ಅದರಲ್ಲಿ ನರ್ಮದಾ ಸಾಗರ, ಸರ್ದಾರ್ ಸರೋವರ ಮತ್ತು ನರ್ಮದಾ ಮೇಲ್ದಂಡೆ ಯೋಜನೆಗಳು ಇದರಲ್ಲಿ ಬರ್ತದೆ. ಇಲ್ಲಿ ಗುಜರಾತ್, ರಾಜಸ್ಥಾನ, ಮಹಾರಾಷ್ಟ್ರದ ಕೆಲವು ಭಾಗಗಳಿಗೆ ನೀರಾವರಿ ಮತ್ತು ಜಲವಿದ್ಯುತ್ ಸೌಲಭ್ಯಗಳನ್ನು ಕೂಡ ಈ ಒಂದು ಯೋಜನೆ ಒದಗಿಸ್ತದೆ. ಇದಿಷ್ಟು ನಮ್ಮ ಭಾರತದ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಆಗಿದ್ದಾವೆ. ಇಲ್ಲಿ ದಾಮೋದರ್ ನದಿ ಕಣಿವೆ ಯೋಜನೆ ಏನಿದೆ ಅದು ದಾಮೋದರ್ ನದಿಗೆ ಕಟ್ಟಿರುವಂಥದ್ದು ಆಗಿದೆ. ಇನ್ನು ಭಾಕ್ರಾ ನಂಗಲ್ ಯೋಜನೆ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಅಣೆಕಟ್ಟಾಗಿದೆ. ಕೋಸಿ ಯೋಜನೆ ಏನಿದೆ ಕೋಸಿ ನದಿಗೆ ಕಟ್ಟಿರುವಂಥದ್ದು. ಹಿರಾಕುಡ್ ಯೋಜನೆ ಮಹಾನದಿಗೆ, ಇನ್ನು ತುಂಗಭದ್ರಾ ಯೋಜನೆ ತುಂಗಭದ್ರಾ ನದಿಗೆ, ನಾಗಾರ್ಜುನ ಸಾಗರ ಯೋಜನೆ ಏನಿದೆ ಅದನ್ನ ಕೃಷ್ಣಾ ನದಿಗೆ, ಇನ್ನು ಚಂಬಲ್ ಯೋಜನೆ ಏನಿದೆ ಅದು ಚಂಬಲ್ ನದಿಗೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿದೆ ಅದು ಕೃಷ್ಣಾ ನದಿಗೆ, ನರ್ಮದಾ ಕಣಿವೆ ಯೋಜನೆ ಏನಿದೆ ಅದು ನರ್ಮದಾ ನದಿಗೆ ಕಟ್ಟಿರುವಂಥದ್ದಾಗಿದೆ. ಇದಿಷ್ಟು ಭಾರತದ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಒಂದು ಮಾಹಿತಿಯಾಗಿದೆ. ಮತ್ತಷ್ಟು ಭೌಗೋಳಿಕ ವಿಚಾರಗಳನ್ನು ಒತ್ತು ಮುಂದಿನ ತರಗತಿಯಲ್ಲಿ ಸಿಗ್ತಾನೆ. ಎಲ್ರಿಗೂ ಧನ್ಯವಾದಗಳು.